ರೋಡ್ ಕಾಮಗಾರಿ ನಡೀತಾ ಇದೆ, ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ಯಾಕಂದ್ರೆ ರೈತರಿಗೆ, ಸ್ಕೂಲ್ ಮಕ್ಕಳಿಗೆ, ಬಸ್ಗಳಿಗೆ ಎಲ್ಲ ತೊಂದರೆ ಆಗ್ತಿದೆ.
ಹೊಲಗಳಿಗೆ ಹೋಗಿ ರೋಡ್ ಇದೆಲ್ಲ ಹದ್ಗೆಟ್ಟು ಹೋಗ್ತದೆ. ಇದಕ್ಕೆ ಏನು ತೀರ್ಮಾನ ತಗೊಂಡು ನೀವು ಏನು ಮಾಡ್ತಾರೋ ನಿಮ್ಮ ನಿಮ್ಮ ಅನುಕೂಲ.
Ballari ಜಿಲ್ಲೆ ಕುರುಗೋಡು ತಾಲೂಕು ಸೋಮಸಂದ್ರ ಗ್ರಾಮ. ನನ್ನ ಹೆಸರು ಶರಣಬಸವ ಅಂತೇಳಿ. ರೋಡ್ ಕಾಮಗಾರಿ ನಡೀತಾ ಇದೆ, ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ಯಾಕಂದ್ರೆ ರೈತರಿಗೆ, ಸ್ಕೂಲ್ ಮಕ್ಕಳಿಗೆ, ಬಸ್ಗಳಿಗೆ ಎಲ್ಲ ತೊಂದರೆ ಆಗ್ತಿದೆ. ಈಗ ರೋಡ್ನಲ್ಲಿ ಹೆಂಗಂದ್ರೆ ಬಿಂಚ ಬಿದ್ದುಬಿಟ್ಟಿದ್ದಾವೆ, ಸರಿ ನೀರು ಬಿಡ್ತಾ ಇಲ್ಲ ರೋಡಿಗೆ, ಧೂಳು ಭಾಳ ಬರಕತ್ತೈತೆ, ಬೆಳೆಗಳಿಗೆ ಭಾಳ ತೊಂದರೆ ಆಗ್ತದೆ, ರೈತರಿಗೆ ಎತ್ತು ಬಂಡಿ ಬರೋರಿಗೆ ಭಾಳ ತೊಂದರೆ ಆಗ್ತದೆ. ಟ್ರಾಫಿಕ್ ಆದಷ್ಟು ಬೇಗ ಕಾಮಗಾರಿ ಮುಗಿಸ್ಕೊಡ್ಬೇಕಂತೇಳಿ ಮನವಿ ಮಾಡ್ತಾ ಇದೀವಿ.
ಹೇಳ್ದದ Ballari ಜಿಲ್ಲೆ ಕುರುಗೋಡು ತಾಲೂಕು ಸೋಮಸಂದ್ರ ಗ್ರಾಮ ಇದು. ನಾನು ನನ್ನ ಹೆಸರು ರಮೇಶ್ ಅಂತೇಳಿ. ಈ ರೋಡೆಲ್ಲ ಹದಗೆಟ್ಟಿಗೆ ಹೋಗಿದೆ. ಸ್ಕೂಲ್ ಹುಡುಗರಿಗೆ ತೊಂದರೆ, ಎಲ್ಲದಕ್ಕೆ ತೊಂದರೆ, ರೈತರಿಗೆ ಎತ್ತು ಬಂಡಿ ಹೊಡ್ಕೊಂಬರಕ್ಕೆ ಕೂಡ ತೊಂದರೆ ಇದೆ.
ಹಾಂ, ಭಾಳ ತೊಂದರೆ ಇದೆ.
ಬಾ ಆ್ಯಂಬುಲೆನ್ಸ್ಗೆ ಸೈಡ್ ಕೊಡೋಂಗಿಲ್ಲ. ನೀರು ಕೂಡ ಇವಾಗೇನು ಬಿಡ್ತಾರೆ ಮಧ್ಯಾಹ್ನ ಹೊತ್ನಾಗ, ಸಾಯಂಕಾಲ ಹೊತ್ನಾಗ ಅಷ್ಟು ಅಸಲು ಬಿಡೋದಿಲ್ಲ. ಧೂಳು ಡಸ್ಟ್ ಅಂತಕ್ಕದ್ದು ಹೊಲಗಳಿಗೆ ಎಲ್ಲ ಫಲ ಫಲಗಳಿಗೆ ಹೋಗಿ ರೋಟ್ ಇದೆಲ್ಲ ಹದಗೆಟ್ಟು ಹೋಗ್ತದೆ.
ಹೊಲ್ಗಳಿಗೆ ಇದಾಗುತ್ತೆ.
ಇದಕ್ಕೆ ಏನು ತೀರ್ಮಾನ ತಗೊಂಡು ನೀವು ಏನು ಮಾಡ್ತಾರೋ ನಿಮ್ಮ ನಿಮ್ಮ ಅನುಕೂಲ.
ಹುಡುಗರು ಶಾಲಿ ಮಕ್ಕಳು ಓಡಾಡ್ತಾರೆ, ಮಕ್ಕಳು ಸಣ್ಣ ಮಕ್ಕಳು ದೊಡ್ಡವರು, ಅವು ಗಾ ದಾರಿಗಳೆಲ್ಲ ರಸ್ತೆ ಸರಿ ಇಲ್ಲ. ಇದು ಬೇಗನೆ ಮುಗಿಸ್ಬೇಕು ಈ ಸರ್ಕಾರದವರು. ಯಾಕಂದ್ರೆ ಬಿದ್ದು ನಷ್ಟ ಆದಮೇಲೆ ಮಾಡಿದ್ರೆ ಅದು ಒಳ್ಳೇದಾಗಲ್ಲ. ಈ ರೈತರೆಲ್ಲ ಓಡಾಡ್ತಾ ಇದ್ದಾರೆ, ಸಣ್ಣ ಗಾಡಿಗಳು, ಸ್ಕೂಲ್ ಮಕ್ಕಳು, ಬಸ್ಸು ಇಪ್ಪತ್ತು ಮೂವತ್ತು ಬಸ್ Ballari ಯಿಂದ ಬರ್ತಾವ. ಆ ಬಸ್ಗಳಿಗೆ ಬಂದೆಲ್ಲ ತೊಂದರೆ ಆಗುತ್ತೆ. ಒಂದು ಕಡೆ ಒಂದು ಸೈಡ್ ಆದ್ರೆ ದಬಾಯಿಸಿ ಮುಗಿಸಿ ಈ ಸರ್ಕಾರದವರು ಬೇಗನೆ ನಮಗೆ ಕೆಲಸ ಮುಗಿಸ್ಕೊಡ್ಬೇಕು.
Big T V Karnataka YouTube ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.